ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಮುನ್ರಾಜ್ರವರೇ, ಪಕ್ಷದ ಸಂಘಟನೆಗೆ ಪಣತೊಟ್ಟು ತಾಲೂಕಾದ್ಯಂತ ಪ್ರಚಾರವನ್ನು ಮಾಡ್ತಾ ಇರ್ತಕ್ಕಂಥ ಯುವ ಮುಖಂಡರು, ಪಕ್ಷದ ನಾಯಕರು ಆಗಿರ್ತಕ್ಕಂಥ Nikhil ಕುಮಾರಸ್ವಾಮಿರವರೇ, ಸ್ನೇಹಿತರು ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ಕೆ ಆರ್ ರೆಡ್ಡಿರವರೇ, ಮಹಿಳಾ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಭಾ ನಾರಾಯಣಗೌಡ್ರವರೇ, ಆತ್ಮೀಯರು ಆಗಿರ್ತಕ್ಕಂಥ ನಮ್ಮ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಡಾಕ್ಟರ್ ರೋಷನ್ ಅವರೇ, ನನ್ನ ಆತ್ಮೀಯ ಸ್ನೇಹಿತ ಮಾಜಿ ಎಂ ಎಲ್ ಸಿ ಅವರಾಗಿರ್ತಕ್ಕಂಥ ಚೌಡರೆಡ್ಡಿ ಅವರವರೇ, ಗುಡಿಬಂಡೆ ಜೆ ಡಿ ಎಸ್ಸಿನ ಅಧ್ಯಕ್ಷ ಆಗಿರ್ತಕ್ಕಂಥ ಮಂಜುನಾಥ್ ಅವರೇ, ಬಾಗೇಪಲ್ಲಿ ಜೆ ಅಧ್ಯಕ್ಷ ಆಗಿರ್ತಕ್ಕಂಥ ಲಕ್ಷ್ಮೀನಾರಾಯಣರವರೇ, ರಾಜ್ಯದ ಸಂಘಟನಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ರಾಜರೆಡ್ಡಿರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪಕ್ಷದ ಎಲ್ಲ ಮುಖಂಡರುಗಳೇ, ಪತ್ರಿಕಾ ಮಿತ್ರರೇ, ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಇವತ್ತು ವಿಶೇಷವಾಗಿ ಸಂಘಟನಾ ಪ್ರವಾಸ ನಮ್ಮ ಪಕ್ಷದ ಯುವ ಮುಖಂಡರು ಆಗಿರ್ತಕ್ಕಂಥ Nikhil ಕುಮಾರಸ್ವಾಮಿ ಅವರು ಈಗಾಗಲೇ ಇಪ್ಪತ್ತ ಎರಡು ಇಪ್ಪತ್ತೈದು ತಾಲೂಕಿನ ಪ್ರಚಾರವನ್ನು ಮುಗಿಸಿ ತಾಲೂಕಾದ್ಯಂತ ಪಕ್ಷವನ್ನ ಸದಸ್ಯರನ್ನ ಹೇಗೆ ಮಾಡಬೇಕು ಅಂತ ಹೇಳಿ ಈಗ ನಿಮ್ಮ ಚಿಕ್ಕ ಚಿಕ್ಕಬ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬಂದಿದ್ದಾರೆ. ಗೌರಿಬಿದನೂರು ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದಾರೆ. ಬಹುಶಃ ಇವತ್ತು ದೊಡ್ಡ ಗೌಡ್ರವರು, ದೇವೇಗೌಡರವರ ಒಂದು ಕಲ್ಪನೆ, ಜಾತ್ಯತೀತ ಜನತಾದಳ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿ ಅವರ ಶ್ರಮದಿಂದ ಇವತ್ತು ಈ ಪಕ್ಷವನ್ನ ಸಂಘಟನೆ ಮಾಡಿ ಇಡೀ ರಾಜ್ಯದಲ್ಲಿ ಒಂದು ಉತ್ತಮವಾದಂಥ ಆಡಳಿತವನ್ನ ಕಡಿಮೆ ಅವಧಿನಲ್ಲಿ ಕೊಟ್ಟಿದ್ರು ಕೂಡ ಉತ್ತಮವಾದಂಥ ಆಡಳಿತ ಮಾಡಿದ್ರು ಅಂತ ಹೆಸರು ಪಡೆದಿರ್ತಕ್ಕಂಥವ್ರು ನಮ್ಮ ದೇವೇಗೌಡರು ಅನ್ನೋದನ್ನ ಯಾರು ಮರಿಬಾರ್ದು. ಜೊತೆಗೆ ಇವತ್ತು ನಮ್ಮ ರಾಜ್ಯದಲ್ಲಿ ಮುಂದೆ ಆಗ್ತಾರ ಬಿಡ್ತಾರ ಗೊತ್ತಿಲ್ಲ, ರೈತನ ಮಗನಾಗಿ ಕರ್ನಾಟಕದಿಂದ ಪ್ರಧಾನಮಂತ್ರಿಯಾಗಿ ಆಗಿ ಹಲವಾರು ಸಮಸ್ಯೆಗಳನ್ನ ಇದು ಮಾಡಿರ್ತಕ್ಕಂಥವ್ರು ನಮ್ಮ ದೇವೇಗೌಡರು ಅನ್ನೋದನ್ನ ನಾವ್ಯಾರು ಮರಿಬಾರ್ದು. ಅದ್ರ ಜೊತೆಗೆ ಕುಮಾರಸ್ವಾಮಿ ಅವರು ಇವತ್ತು ಮನೆ ಮಾತಾಗಿದ್ದಾರೆ. ರೈತಾಪಿ ವರ್ಗದವರಿಗೆ ಅವರು ಸಿಕ್ಕಂತ ಅವಕಾಶದಲ್ಲಿ ಅತಿ ಹೆಚ್ಚು ಸಾಲವನ್ನ ಮಾಡಿದಂತ ಯಾರು ಮುಖ್ಯಮಂತ್ರಿಯವರು ಇದ್ರೆ ಅದು ಕುಮಾರಸ್ವಾಮಿ ಅವರು ಅನ್ನೋದನ್ನ ಯಾರೂ ಮರೆಯಾಗಿಲ್ಲ. ಯಾರೇ ರಾಜಕಾರಣಿ ಆಗಿರ್ಲಿ, ದೂರದೃಷ್ಟಿ ಇರ್ತಕ್ಕಂಥ ರಾಜಕಾರಣಿಗಳಾಗಬೇಕು. ಸಮಸ್ಯೆಗಳನ್ನ ಬಗೆಹರಿಸ್ಬೇಕು, ಏನ್ ಸಮಸ್ಯೆ ಇದೆ ಅಂತ ತಿಳ್ಕೊಳ್ತಕ್ಕಂಥದ್ದು ಆಗ್ಬೇಕು. ಅಧಿಕಾರ ಶಾಶ್ವತವಲ್ಲ, ನಾವು ಶಾಶ್ವತವಲ್ಲ. ನಾವಿದ್ದಾಗ ರಾಜ್ಯಕ್ಕೆ ಏನ್ ಮಾಡೋಗಿರ್ತೀವಿ ಅದು ಶಾಶ್ವತವಾಗಿ ಉಳಿತದೆ ಅನ್ನೋದ್ರಲ್ಲಿ ಹೆಚ್ಚಿನ ಒಂದು ಹೆಸರನ್ನ ಮಾಡಿರ್ತಕ್ಕಂಥ ಯಾರು ಮುಖ್ಯಮಂತ್ರಿ ಇದ್ರೆ ಅದು ಕುಮಾರಸ್ವಾಮಿ ಅವರು ಅನ್ನೋದನ್ನ ನಾವು ಎಲ್ಲರೂ ನೆನಪು ಮಾಡಲೇಬೇಕು. ಇವತ್ತು ಮುಂದೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು, ಅಸೆಂಬ್ಲಿ ಚುನಾವಣೆಗಳು, ಮುನ್ಸಿಪಾಲಿಟಿ ಚುನಾವಣೆಗಳು, ಕಾರ್ಪೊರೇಟ್ ಚುನಾವಣೆಗಳು ಬರ್ತಕ್ಕಂಥ ವಾತಾವರಣಗಳು ಸೃಷ್ಟಿ ಆಗ್ತಾ ಇದ್ದಾವೆ. ಈಗ ನಾವು ಬೇರೆ ಪಕ್ಷದವ್ರು ಏನ್ ಮಾಡ್ತಾವ್ರೋ ಏನ್ ಮಾಡಿಲ್ಲ ಅನ್ನೋದು ಪ್ರಶ್ನೆ ನಾವು ಮಾತಾಡೋದು ಬೇಕಾಗಿಲ್ಲ. ನಮ್ಮ ಸಂಘಟನೆಯನ್ನ ಯಾವ ರೀತಿ ಸದೃಢವಾಗಿ ಮಾಡ್ಕೋಬೇಕು ಅಂತಕ್ಕಂಥದ್ದು ನಾವು ನೀವು ಯೋಚನೆಯನ್ನ ಮಾಡ್ತಕ್ಕಂಥ ಕಾಲ ಬಂದಿದೆ. ಇವತ್ತು ಪಕ್ವಾಗಿದೆ ನಮ್ಮ ಜನತಾದಳಕ್ಕೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ, ಅದು ಕೂಡ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಇವತ್ತು ತಪ್ಪು ಮಾಡಿಕೊಂಡು ಅಂತಕ್ಕಂಥದ್ದು ಅರಿವು ಮತದಾರರಿಗೆ ಬಂದಿದೆ ಅಂತಕ್ಕಂಥದ್ದನ್ನ ನಾನು ಗಡ್ಡಾಘೋಷವಾಗಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನೀವೆಲ್ಲ ಮನಸ್ಸು ಮಾಡಿ ಚುನಾವಣೆ ದಿವಸ ನೀವು ಪಕ್ಷವನ್ನ ಸಂಘಟನೆ ಮಾಡೋಕ್ಕಾಗಲ್ಲ. ಈಗ ನಿಮ್ಮ ಜವಾಬ್ದಾರಿ ಏನು ಅಂದ್ರೆ, ಇವತ್ತಿನಿಂದಲೇ ಈಗಾಗಲೇ ಜನರೊಂದಿಗೆ ಜನತಾದಳ ಅಂತ ಹೇಳಿ ಒಂದು ಸ್ಲೋಗನ್ ಮಾಡಿ ಒಂದು ಜೆ ಡಿ ಎಸ್ ಪಕ್ಷದ ಸದಸ್ಯ ಆಗೋದಕ್ಕೆ ಒಂದು ನೋಂದಣಿಯ ಮೊಬೈಲ್ ನಂಬರನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಬಹುಶಃ ಈಗಾಗಲೇ ನಾವು ಯಾರು ಭಾಷಣ ಮಾಡೋಕ್ಕಿಂತ ಮುಂಚೆ ಎಲ್ಲ ಆಗ್ಲೇ ಮಾಡ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನನಗೆ ಗೊತ್ತಿದೆ. ಆದರೂ ಕೂಡ ಒಂದು ಮತ್ತೆ ಪುನರುಚ್ಚರಿಸ್ತಾ ಇದ್ದೀನಿ, ನೀವು ಇವತ್ತು ಒಂದು ಮೆಸೇಜ್ ಆಗ್ಬೇಕು, ಅತಿ ಹೆಚ್ಚು ನೋಂದಾವಣಿಯನ್ನ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಮಾಡ್ತಕ್ಕಂಥದ್ದು ಆಗ್ಬೇಕು. ಇಲ್ಲಿ ಬೇರೆಯವ್ರಿಗೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಒಂದಂತೂ ತಿಳ್ಕೊಳ್ಳಿ, ನಾವು ಈ ಇಪ್ಪತ್ತೆಂಟರಲ್ಲಿ ಇಪ್ಪತ್ತು ಇಪ್ಪತ್ತೆಂಟನೇ ಇಸ್ವಿನಲ್ಲಿ ಸರ್ಕಾರ ಮಾಡೋದು ಖಚಿತ ಅಂತಕ್ಕಂಥದ್ದನ್ನ ಯಾರೂ ತೆಗಿಯಕ್ಕಾಗಲ್ಲ. ನೀವು ಮಾಡಬೇಕಾಗಿರೋದು ನೋಂದಾವಣಿಯನ್ನ ಇವತ್ತು ತಳಮಟ್ಟದಲ್ಲಿ ಮಾಡಿ, ಪಕ್ಷವನ್ನ ಸಂಘಟನೆ ಮಾಡಿ, ಸೀಟು ಯಾರಿಗಾರೇ ಕೊಡ್ದಾಗ್ಲಿ, ನಮ್ಮ ಪಕ್ಷದ ವರಿಷ್ಠರಿದ್ದಾರೆ, ದೇವೇಗೌಡರು ಇದ್ದಾರೆ, ಕುಮಾರಸ್ವಾಮಿ ಅವರು, ನಿಖಿಲ್ ಅವರು ಇದ್ದಾರೆ. ನಿಜವಾಗ್ಲೂ ಕೂಡ ಈ ಜಿಲ್ಲೆಯಲ್ಲೂ ಕೂಡ ಅತಿ ಹೆಚ್ಚು ಸೀಟನ್ನ ಜನತಾದಳಕ್ಕೆ ಸೀಟನ್ನ ತಗೋತಾರೆ ಅಂತಕ್ಕಂಥದ್ದನ್ನ ನಾನು ನಿಮ್ಮ ಮುಂದೆ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ.
ಬಹುಶಃ ಇದು ಮುಂದಿನ ದಿನಗಳಲ್ಲಿ ಪಕ್ಷವನ್ನ, ಸಂಘಟನೆಯನ್ನ ಮುಖಂಡರುಗಳು ಮಾಡೋಕ್ಕಾಗಲ್ಲ. ಕಾರ್ಯಕರ್ತರು ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ, ಗ್ರಾಮದ ಮಟ್ಟದಲ್ಲಿ ನೋಂದಾವಣೆಯ ಮುಖಾಂತರ. ಈಗ ನೋಂದಾವಣೆ ಮಾಡೋದು ಭಾರಿ ಸುಲಭ. ಮೊದಲು ಮಾಡಿದೀವಿ ಅಂತ ಹೇಳ್ಬಿಟ್ಟು ಜಗಲ ಮೇಲೆ ಬರ್ಕೊಂಬಂದ್ಬಿಡೋರು, ಆ ಥರ ಮಾಡಾಗಿಲ್ಲ. ಈಗ ಮೊಬೈಲಲ್ಲೇ ಮಾಡಿದ್ರೆ ಅವ್ರು ಓಕೆ ಎಸ್ ಅಂತಕ್ಕಂಥದ್ದು ಕೊಡ್ತಕ್ಕಂಥದ್ದು ಗೊತ್ತಿದೆ. ಒಂದು ಪಂಚಾಯತಿಗೆ ಇಬ್ಬರ ಮೂರೋ ಹುಡುಗರು ನೀವು ನೇಮಿಸದೆ ಆದ್ರೆ ಅಲ್ಲಿ ನೀವು ಆ ಆ ಪಂಚಾಯತಿನಲ್ಲಿ ಒಂದು ಒಂದು ಬೂತಿಗೆ ಕನಿಷ್ಠ ಪಕ್ಷ ಹದಿನೈದರಿಂದ ಇಪ್ಪತ್ತು ಒಂದು ನಮ್ಮ ನೋಂದಾವಣೆಯನ್ನ ಮಾಡ್ತಕ್ಕಂಥದ್ದು ಆಗ್ಬೇಕು ಅಂತಕ್ಕಂಥದ್ದನ್ನ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊತೀವಿ. ಒಂದು, ತಾವು ಇವಾಗ ನಮ್ಗೆ ಅಯ್ಯೋ ಇನ್ಯಾರು ಮುಖಂಡ್ರೇ ಇಲ್ಲ, ಯಾರು ದೇವೇಗೌಡರು ಅವರು ವಯಸ್ಸಾಯ್ತು, ಕುಮಾರಣ್ಣವ್ರಿಗೆ ಏನಿಲ್ಲ, ಒಂದು ತಿಳಿರಿ. ಇನ್ನೂ ಒಂದು ಬಾರಿ ಈ ಚುನಾವಣೆಯಲ್ಲಿ ಈ ರಾಜ್ಯದಲ್ಲಿ ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಮಾಡುವಂತ ಪಣವನ್ನ ತೊಟ್ಟಿರ್ತಕ್ಕಂಥ ದೇವೇಗೌಡರು ಇದ್ದಾರೆ. ನೂರು ವರ್ಷಗಳ ಕಾಲ ಬದುಕ್ತಾರೆ. ಮುಂದಿನ ಚುನಾವಣೆಯಲ್ಲಿ ಜೆ ಡಿ ಎಸ್ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅಂತಕ್ಕಂಥದ್ದು ನಾನು ಹೇಳಿ, ತಾವೆಲ್ಲರೂ ಕೂಡ ಯಾರು ಆತಂಕ ಪಡ್ಕೋಬೇಕಾಗಿಲ್ಲ. ನಿಮ್ಮ ಜವಾಬ್ದಾರಿ ಪಕ್ಷದ ಸಂಘಟನೆಯನ್ನ ತಳಮಟ್ಟದಲ್ಲಿ ಮಾಡ್ತಕ್ಕಂಥದ್ದಾಗಬೇಕು. ಮಾಡಿದಂತ ಅಲ್ಲಿ ತಾಲೂಕ್ ಪಂಚಾಯತ್ಗೆ, ಜಿಲ್ಲಾ ಪಂಚಾಯತ್ಗೆ, ಮಹಿಳಾ ಘಟಕಕ್ಕೆ ಇದಕ್ಕೆ ಗುರುಸ್ತಕ್ಕಂಥ ಜವಾಬ್ದಾರಿನ ಇನ್ನು ಮುಂದೆ ನಿಖಿಲ್ ಕುಮಾರಸ್ವಾಮಿ ಅವರು ನಿಮ್ಮ ಮಾಡ್ತಾರೆ ಅಂತಕ್ಕಂಥದ್ದನ್ನು ನಮಗೆ ಭರವಸೆಯನ್ನು ಕೊಟ್ಟು, ಇವತ್ತು ವಿಶೇಷವಾಗಿ ನಾನು ಈ ಭಾಗಕ್ಕೆ ನಾನು ಮಂತ್ರಿ ಆಗಿದ್ದಾಗ ಬಂದಿದ್ದೆ. ಹಲವಾರು ನನ್ನ ಸ್ನೇಹಿತರುಗಳು ಇದ್ದಾರೆ, ನನ್ನ ಜೊತೆಯಲ್ಲಿ ಓದಿದ್ದರು, ಗೌರ್ಮೆಂಟ್ ಆರ್ಟ್ಸ್ ಕಾಲೇಜಲ್ಲಿ ಓದಿದ್ದರು, ಭಾರಿ ಜನ ಸಿಕ್ಕಿದ್ರು ಇಲ್ಲಿ ಜೊತೆಯಲ್ಲಿ ಇದ್ದಾರೆ. ಬಹುಶಃ ನನಗೆ ಅವ್ರಿಗೆ ಸಿಕ್ಕಿದಾಗ ಖುಷಿ ಪಟ್ರು, ಏನಣ್ಣ ನಮ್ಮ ಪಕ್ಷಕ್ಕೆ ಬಂದ್ಬಿಟ್ಟಿದ್ಯಾ ಅಂತೇಳಿ. ನಾನು ನಮ್ಮ ತಾಲೂಕಿನಲ್ಲಿ ಇಂಡಿಪೆಂಡೆಂಟು, ಬಿ ಜೆ ಪಿ, ಕಾಂಗ್ರೆಸ್ಸು, ದಳ ಅಂತ ಎಲ್ಲನೂ ನೋಡಿದ್ದೀನಿ. ನನಗೆ ನಿಜವಾಗಿ ತೃಪ್ತಿ ತಂದಿತ್ತು ಚುನಾವಣೆ ಯಾವ್ದು ಪಕ್ಷ ಅಂದ್ರೆ ಅದು ಜನತಾ ದಳ ಅಂತಕ್ಕಂಥದ್ದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಹುಶಃ ಎಲ್ಲರೂ ಎಲ್ಲರೂ ಕೂಡ ನಾವು ನಮ್ಮ ಜಿಲ್ಲೆನಲ್ಲಿ ಪಣ ಇಲ್ಲಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ, ಕುಮಾರ್ ನಿಖಿಲ್ ಕುಮಾರ್ ಅವ್ರಿಗೆ ನಮ್ಮ ಜಿಲ್ಲೆಯಲ್ಲಿ, ಅಕ್ಕಪಕ್ಕ ಜಿಲ್ಲೆಯಲ್ಲಿ ಪ್ರಾಮಾಣಿಕವಾಗಿ ಅತಿ ಹೆಚ್ಚು ಸೀಟನ್ನ ಕೊಡ್ಸಕ್ಕಂಥ ಜವಾಬ್ದಾರಿ ನಮ್ದಾಗ್ತದೆ. ನಿಮ್ಮ ನೇತೃತ್ವದಲ್ಲಿ ಇವತ್ತು ಜನತಾದಳ ಬೆಳಿಬೇಕು, ಆಗ್ಬೇಕು. ನೀವು ಕಾರ್ಯಕರ್ತರ ಆಶಾಕಿರಣವಾಗಿ ಹೊರಹೊಮ್ಮಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಇವತ್ತು ನನ್ನನ್ನು ವೈಯಕ್ತಿಕವಾಗಿ ಮುನ್ ಮುನಿಯಪ್ಪ ಅಧ್ಯಕ್ಷರು, ಮುಕ್ತಾ ಮುಕ್ತಾ ಮುನಿಯಪ್ಪನವರು ಅಂತಾನೆ ಬರ್ಕೊಬಿಡ್ತಾರೆ ಹೆಸರು ಅವ್ರಿಗೆ, ಭಾರಿ ಆ ವಿಶೇಷವಾದದ್ದು ಮುಕ್ತಾ. ನನಗೆ ಫೋನ್ ಮಾಡಿದ್ರು ಒಂದ್ಸತಿ, ನಾನು M L A Mukta M L A ಮಾತಾಡೋದು ಇದು ಯಾವ್ದಪ್ಪ ಕ್ಷೇತ್ರ ಇದೆ ಅಂತ ಹುಡುಕ್ತಾ ಇದ್ದೆ ನಾನು. ಆಮೇಲೆ ಗೊತ್ತಾಯ್ತು ನಾನು ಟಿ ವಿನಲ್ಲಿ ಮಾಡಿದ್ದೀನಲ್ಲ ನಾವು ಅಂತ ಹೇಳಿ. ಬಹುಶಃ ನನಗೆ ಭಾರಿ ಕಾಲೇಜಿಂದ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಅದು ಗೊತ್ತಿರ್ತಕ್ಕಂಥವ್ರು, ನೀವು ಬರಲೇಬೇಕು ಅಂತ ಅಂತ ಹೇಳಿದ್ರು. ನನ್ನ ಅವಧಿನಲ್ಲಿದ್ದಾಗ ಇಲ್ಲಿ ರೇಷ್ಮೆ ಮತ್ತು ಹೈನುಗಾರಿಕೆಗೆ ಅತಿ ಹೆಚ್ಚು ಪ್ರೋತ್ಸಾಹವನ್ನು ಮಾಡಿರ್ತಕ್ಕಂಥದ್ದು ಜವಾಬ್ದಾರಿಯುತವಾಗಿ ಮಾಡಿದ್ದೀನಿ. ಸಿಕ್ಕಂಥ ಅವಕಾಶದಲ್ಲಿ ಮಾಡ್ತಕ್ಕಂಥದ್ದು ನಾವು ಜವಾಬ್ದಾರಿ ಅಂತ ಹೇಳಿ, ಮುಂದಿನ ದಿನಗಳಲ್ಲಿ ರೈತರ ಪರವಾದಂಥ, ಬಡವರ ಪರವಾದಂಥ, ಅಲ್ಪಸಂಖ್ಯಾತರ ಪರವಾದಂಥ ಯಾವುದಾದ್ರೂ ಪಕ್ಷ ಇದ್ರೆ ಈ ಪಕ್ಷ ಆಡಳಿತಕ್ಕೆ ಬರ್ತದೆ. ನಿಮ್ಮ ಸಮಸ್ಯೆಗಳನ್ನ ಈಡೇರಿಸಕ್ಕಂಥ ಜವಾಬ್ದಾರಿ ಪಕ್ಷದ ಮುಖಂಡರುಗಳದು ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.